ಆಗ್ತಾರಾ ಹಾರ್ಟ್ ಡಾಕ್ಟರ್ ಸಂಸದ ಡಾಕ್ಟರ್ ಮಂಜುನಾಥ್? ಎಸ್ಐಟಿ ತನಿಖೆಯಲ್ಲಿ ಮೊದಲು ಅರೆಸ್ಟ್ ಆಗೋದೇ ಡಾಕ್ಟರ್ ಮಂಜುನಾಥ್ ಅವರ. ಸಂಸದ ಡಾಕ್ಟರ್ ಮಂಜುನಾಥ್ ಬಗ್ಗೆ ಕ್ಯಾಬಿನೆಟ್ ನಲ್ಲಿ ಇದೀಗ ಭಾರಿ ಚರ್ಚೆ ಆಗ್ತಾ ಇದೆ. ಎಸ್ಐಟಿ ರಚನೆ ಆಗ್ತಾ ಇದ್ದಂತೆ ಡಾಕ್ಟರ್ ಮಂಜುನಾಥ್ ಅರೆಸ್ಟ್ಗೆ ಸೂಚನೆ ಕೂಡ ಇದೆ. ಮಂಜುನಾಥ್ರನ್ನ ಬಂಧಿಸಿ ವಿಚಾರಣೆ ನಡೆಸುವಂತೆ ಕ್ಯಾಬಿನೆಟ್ ನಲ್ಲಿ ಸೂಚನೆ ನೀಡಲಾಗಿದೆ. ಕೋವಿಡ್ ಹಗರಣದಲ್ಲಿ ಮಂಜುನಾಥ್ ದೊಡ್ಡ ಪಾಲುದಾರ ಅಂತ ಹೇಳಲಾಗ್ತಾ ಇದೆ. ಮಂಜುನಾಥ್ ಭಾರೀ ಲಾಭವನ್ನ ಪಡೆದುಕೊಂಡಿದ್ದಾರೆ ಅಂತ ಹಲವರು ಸಚಿವರು ಇದೀಗ ಆರೋಪವನ್ನ ಮಾಡ್ತಿದ್ದಾರೆ. ಕೋವಿಡ್ ಕಾಲದಲ್ಲಿ ಟಾಸ್ಕ್ ಫೋರ್ಸ್ ಮುಖ್ಯಸ್ಥರಾಗಿದ್ರು ಡಾಕ್ಟರ್ ಮಂಜುನಾಥ್ ಅವರು. ಸುಮಾರು 650 ಕೋಟಿಗೂ ಹೆಚ್ಚು ಹಗರಣ ನಡೆಸಿರುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಡಾಕ್ಟರ್ ಮಂಜುನಾಥ್ ಸೂಚನೆಯಂತೆ ಸರ್ಕಾರದಿಂದ ಸಾಮಗ್ರಿ ಖರೀದಿಯಾಗಿತ್ತು. ಅಂದ್ರೆ ಕೊರೋನಾ ಸಂದರ್ಭದಲ್ಲಿ ಏನೇನ್ ಸಾಮಗ್ರಿಗಳು ಬೇಕು ಅನ್ನುವಂಥದ್ದು ಡಾಕ್ಟರ್ ಮಂಜುನಾಥ್ ಅವರ ಹೇಳಿಕೆ, ಅಂದ್ರೆ ಅವರ ಒಂದು ನಿರ್ಧಾರದ ಮೇಲೆಯೇ ಆ ಸಾಮಗ್ರಿಗಳ ಖರೀದಿ ಆಗಿತ್ತು. ಟಾಸ್ಕ್ ಫೋರ್ಸ್ ನಿರ್ಣಯದಂತೆ ಹಲವು ಖರೀದಿಗಳು ನಡೆದಿದೆ. ಅಷ್ಟೇ ಅಲ್ಲದೆ ಟಾಸ್ಕ್ ಫೋರ್ಸ್ ಲೋಪಗಳ ಬಗ್ಗೆ ನ್ಯಾಯಮೂರ್ತಿ ಕುನ್ಹಾ ವರದಿಯಲ್ಲಿ ಸಾಕಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಡಾಕ್ಟರ್ ಮಂಜುನಾಥ್ ಅವರನ್ನ ಬಂಧಿಸಿದ್ರೆ ಎಲ್ಲರ ಅಸಲಿಯತ್ತು ಕೂಡ ಬಯಲಿಗೆ ಬರುತ್ತೆ. ಹೀಗಾಗಿ ಮೊದಲು ಡಾಕ್ಟರ್ ಮಂಜುನಾಥ್ ಅವರನ್ನ ಅರೆಸ್ಟ್ಗೆ ಕ್ಯಾಬಿನೆಟ್ ಇದೀಗ ಸೂಚನೆಯನ್ನ ನೀಡಿದೆ. ಈ ಕೊರೋನಾ ಸ್ಕ್ಯಾಮ್ ಏನಿದೆ ಅದು ಸಾಕಷ್ಟು ಇದೀಗ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇರುವಂತದ್ದು. ಅಷ್ಟೇ ಅಲ್ಲದೆ ಕೋವಿಡ್ ಸಂದರ್ಭದಲ್ಲಿ ಟಾಸ್ಕ್ ಫೋರ್ಸ್ ಮುಖ್ಯಸ್ಥರಾಗಿದ್ದಂತಹ ಡಾಕ್ಟರ್ ಮಂಜುನಾಥ್ ಕೂಡ ಈ ಒಂದು ಸ್ಕ್ಯಾಮ್ ನಲ್ಲಿ ಭಾಗಿಯಾಗಿದ್ದಾರೆ. ಸಾಕಷ್ಟು ಲಾಭವನ್ನ ಪಡೆದುಕೊಂಡಿದ್ದಾರೆ ಡಾಕ್ಟರ್ ಮಂಜುನಾಥ್ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಡಾಕ್ಟರ್ ಮಂಜುನಾಥ್, ಸಂಸದರು ಕೂಡ ಆಗಿರುವಂತಹ ಡಾಕ್ಟರ್ ಮಂಜುನಾಥ್ ಅವರು ಅರೆಸ್ಟ್ ಆಗ್ತಾರಾ ಅನ್ನುವಂಥದ್ದು ಸಾಕಷ್ಟು ಪ್ರಶ್ನೆ ಆಗಿದೆ. ಹಾರ್ಟ್ ಡಾಕ್ಟರ್ ಸಾಕಷ್ಟು ಅಂದ್ರೆ ವೈದ್ಯರಾದಿದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಹೆಸರನ್ನ ಪಡೆದುಕೊಂಡಿದ್ದಂತಹ ಮಂಜುನಾಥ್ ಅವರು ಕೂಡ ಕೊರೋನಾ ಸ್ಕ್ಯಾಮ್ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರಾ ಅನ್ನುವಂತಹ ಪ್ರಶ್ನೆ ಇದೆ. ಎಸ್ಐಟಿ ತನಿಖೆಯಲ್ಲಿ ಮೊದಲು ಅರೆಸ್ಟ್ ಆಗೋದೇ ಡಾಕ್ಟರ್ ಮಂಜುನಾಥ್ ಅಂತ ಹೇಳಲಾಗ್ತಾ ಇದೆ. ಸಂಸದ ಡಾಕ್ಟರ್ ಮಂಜುನಾಥ್ ಬಗ್ಗೆ ಕ್ಯಾಬಿನೆಟ್ ನಲ್ಲಿ ಇದೀಗ ಭಾರೀ ಚರ್ಚೆಗಳು ಆಗ್ತಾ ಇದೆ. ಯಾಕಂತಂದ್ರೆ ಕೋವಿಡ್ ಸಂದರ್ಭದಲ್ಲಿ ಟಾಸ್ಕ್ ಫೋರ್ಸ್ ಮುಖ್ಯಸ್ಥರಾಗಿದ್ರು. ಹಾಗೆ ಸುಮಾರು 650 ಕೋಟಿಯೂ ಹೆಚ್ಚು ಹಗರಣ ನಡೆಸಿರುವಂತಹ ಆರೋಪ ಕೂಡ ಇದೆ. ಅಷ್ಟೇ ಅಲ್ಲದೆ ಕೊರೋನಾ ಸಂದರ್ಭದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಏನ್ ಸೂಚನೆ ಕೊಡ್ತಾರೆ ಅಂದ್ರೆ ರೋಗಿಗಳಿಗೆ ಯಾವ ರೀತಿಯಾದಂತಹ ಎಕ್ವಿಪ್ಮೆಂಟ್ಸ್ ಗಳು ಬೇಕು, ಸಾಮಗ್ರಿಗಳು ಬೇಕು ಅಂತ ಏನ್ ಸೂಚನೆ ಕೊಡ್ತಾರೆ ಅದರಂತೆಯೇ ಸರ್ಕಾರ ಸಾಮಗ್ರಿಗಳನ್ನ ಖರೀದಿ ಕೂಡ ಮಾಡಿದೆ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಸಾಕಷ್ಟು ಲಾಭವನ್ನ ಪಡೆದುಕೊಂಡಿದ್ದಾರೆ ಅಂತ ಸಾಕಷ್ಟು ಸಚಿವರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಟಾಸ್ಕ್ ಫೋರ್ಸ್ ಲೋಪಗಳ ಬಗ್ಗೆ ನ್ಯಾಯಮೂರ್ತಿ ಕುನ್ಹಾ ಅವರು ವರದಿ ಮಾಡಿದ್ರಲ್ಲಿ ಉಲ್ಲೇಖ ಕೂಡ ಆಗಿದೆ. ಡಾಕ್ಟರ್ ಮಂಜುನಾಥ್ ಅವರನ್ನ ಬಂಧಿಸಿದ್ರೆ ಎಲ್ಲರ ಅಸಲಿಯತ್ತು ಕೂಡ ಹೊರಗಡೆ ಬರುತ್ತೆ. ಹೀಗಾಗಿ ಮೊದಲು ಡಾಕ್ಟರ್ ಮಂಜುನಾಥ್ ಅವರನ್ನ ಅರೆಸ್ಟ್ಗೆ ಕ್ಯಾಬಿನೆಟ್ ಇದೀಗ ಸೂಚನೆಯನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಸಂಸದ ಡಾಕ್ಟರ್ ಮಂಜುನಾಥ್ ಅವರು ಅರೆಸ್ಟ್ ಆಗ್ತಾರಾ ಅನ್ನುವಂತಹ ಪ್ರಶ್ನೆ ಇದೀಗ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇದೆ.